ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಯೋಗ ಸಾಧನವು ಕೊಡುವ ಕಾಲಾಂತರ ಫಲಗಳು ಎಂಬ 48ನೆಯ ಉಪನ್ಯಾಸಕ್ಕೆ ಸ್ವಾಗತ. ಜನರು ಪರಮಾರ್ಥ ತತ್ವವನ್ನು ಅರಿತುಕೊಂಡು ಉತ್ತಮವಾದ ಜೀವನವನ್ನು ನಡೆಸುತ್ತಾ ನಲಿಯುತ್ತಿರಬೇಕು ಎಂಬುದೇ ಗೀತೆಯ ಉಪದೇಶವು. ಇದಕ್ಕೆ ಕರ್ಮಯೋಗವನ್ನು ಬಹಿರಂಗ ಸಾಧನವಾಗಿಯೂ ಧ್ಯಾನವನ್ನು ಅಂತರಂಗ ಸಾಧನವಾಗಿಯೂ ತಿಳಿಸಿರುತ್ತದೆ. ಧ್ಯಾನ ಯೋಗವನ್ನೇ 6ನೆಯ ಅಧ್ಯಾಯದಲ್ಲಿ ಹೇಳಿರುವುದು. ಇದನ್ನು ಅಪ್ರಧಾನ ಮಾಡುವುದರಿಂದ ಯಾವ ಪ್ರಯೋಜನವೂ ಆಗುವುದಿಲ್ಲ. ಗೀತೆಯಲ್ಲಿ ಕರ್ಮಯೋಗವನ್ನೇ ಮುಖ್ಯವಾಗಿ ಹೇಳಿರುತ್ತದೆ. ಧ್ಯಾನವನ್ನು ಆಗಾಗ್ಗೆ ಮಾಡಬಹುದು, ಆದರೆ ಯಾವಾಗಲೂ ಹಾಗೆ ಇದ್ದರೇನು ಗತಿ? ವ್ಯವಹಾರಕ್ಕೆ ಹೆಚ್ಚು ಬೆಲೆಯನ್ನು ಕೊಡಬೇಕು ಎನ್ನುವವರು ಅನೇಕರು ಇರುತ್ತಾರೆ. ಹೀಗೆ ಲೌಕಿಕ ವ್ಯವಹಾರಕ್ಕೆ ಹೆಚ್ಚಿನ ಬೆಲೆ ಬಂದಿದೆ ಎಂಬುದೇನೋ ನಿಜ. ಹೊಟ್ಟೆ ಬಟ್ಟೆಗೆ ಚಿಂತೆಯಿಲ್ಲ ಎನ್ನುವರನ್ನು ಪುಣ್ಯವಂತರು ಎಂದು ಭಾವಿಸುವಂತೆ ಆಗಿರುತ್ತದೆ. ಆದರೆ ಹಿಂದೆ ಯಾವಾಗಲೂ ಹೀಗೆ ಇತ್ತೆಂದಾಗಲಿ, ಮುಂದೆಯೂ ಯಾವಾಗಲೂ ಹೀಗೆ ಇರುವುದು ಎಂದಾಗಲಿ ಭಾವಿಸುವುದು ತಪ್ಪು. ಹೊಟ್ಟೆ ಬಟ್ಟೆಗಿಂತಲೂ ಹೆಚ್ಚಿನದು ಜೀವನದಲ್ಲಿದೆ. ಹೊಟ್ಟೆಯ ಯೋಚನೆ ಏಕೆ? ನಮ್ಮನ್ನು ಸೃಷ್ಟಿಸುವುದಕ್ಕಿಂತ ಮುಂಚೆಯೇ ಭಗವಂತನು ಆಹಾರವನ್ನು ಸೃಷ್ಟಿಸಿರುತ್ತಾನೆ ಎನ್ನುವ ಕಾಲವೋಗಿತ್ತು. ಕಲ್ಲಿನಲ್ಲಿರುವ ಕಪ್ಪೆಗೆ ಅಲ್ಲಲ್ಲಿಗೆ ಆಹಾರವನ್ನು ತಂದಿತ್ತವರು ಯಾರು ಎಂಬ ದಾಸರ ಮನೋಭಾವವನ್ನು ನಾವು ಲಕ್ಷಿಸಬೇಕು. ಈಶ್ವರನನ್ನು ಮರೆತು ಹೊಟ್ಟೆ ಬಟ್ಟೆಯ ವಿಚಾರದಲ್ಲಿಯೇ ಕಾಲವನ್ನು ಕಳೆಯುವವರು ಅಲ್ಪರು. ಈಶ್ವರನ ಚಿಂತೆಯಿಂದ ಕರ್ಮಯೋಗವನ್ನು ಮಾಡಿದರೂ ಒಂದು ಬಗೆಯ ಆನಂದವು ನಮಗೆ ದೊರಕುವುದು. ಹೀಗಿರುವಲ್ಲಿ ಎಲ್ಲವನ್ನೂ ಬಿಟ್ಟು ಭಗವಂತನ ಸ್ಮರಣೆಯಲ್ಲಿಯೇ ಕಾಲವನ್ನು ಕಳೆಯುವವರಿಗೆ ದೊರಕುವ ಆನಂದವನ್ನು ಏನೆಂದು ಹೊಗಳಬೇಕು?
ಆಸನಾದಿಗಳು ಈ ಯೋಗಕ್ಕೆ ಬಹಿರಂಗ ಸಾಧನಗಳು. ಆತ್ಮನಲ್ಲಿಯೇ ಮನಸ್ಸನ್ನು ಇಡುವಿಕೆ, ಮತ್ತೇನನ್ನೂ ಚಿಂತಿಸದಿರುವಿಕೆ ಅಂತರಂಗವು. ಆಧ್ಯಾತ್ಮದ ಆನಂದವೆಂಬುದು ನಮ್ಮೆಲ್ಲರಿಗೂ ಜನ್ಮಸಿದ್ಧವಾದ ಹಕ್ಕು. ಅಂತರಂಗವು ಆಧ್ಯಾತ್ಮದ ಆನಂದವೆಂಬುದು ನಮ್ಮೆಲ್ಲರಿಗೂ ಜನ್ಮಸಿದ್ಧವಾದ ಹಕ್ಕು. ಅದನ್ನು ಪಡೆಯುವುದೆಂದರೆ ಕಿಟಕಿಯ ಮೂಲಕ ಹೊರಗಿರುವ ಪದಾರ್ಥವನ್ನು ಇಣುಕಿ ನೋಡುವಷ್ಟು ಸುಲಭವಾಗಿರುತ್ತದೆ. ಅದಕ್ಕೆ ಮಾಡಬೇಕಾದ್ದೆಲ್ಲ ಇಷ್ಟೇ. ಹೊರಗಿನ ವಿಷಯಗಳ ವಾಸನೆಗಳನ್ನೆಲ್ಲ ಮಟ್ಟು ಮಾಡಿಕೊಂಡು, ಹೊರಗಿನ ಕರ್ಮಗಳನ್ನೆಲ್ಲ ಬಿಟ್ಟು ಒಳಕ್ಕೆ ಇಣಿಕಿ ನೋಡಬೇಕು. ಹೇಗೋ ಮಾಡಿ ಮನಸ್ಸನ್ನು ಆತ್ಮನಿಗೆ ಹೊಂದಿಸಿ ಆತ್ಮನಲ್ಲಿ ಒಂದಾಗಿಸಿಕೊಳ್ಳಬೇಕು. ಆ ಕೂಡಲೇ ಎಲ್ಲವೂ ಆತ್ಮನಾಗಿಯೇ ಕಾಣುತ್ತದೆ. ಆನೆ, ಇರುವೆ ಮುಂತಾದ ತಾರತಮ್ಯವುಳ್ಳ ಪ್ರಾಣಿಗಳಲ್ಲಿ ಯಾವ ತಾರತಮ್ಯವೂ ಇಲ್ಲದ ಆನಂದ ಸ್ವರೂಪನಾದ ಪರಮಾತ್ಮನೇ ಕಾಣಿಸುವುದಕ್ಕೆ ಮೊದಲಾಗುತ್ತದೆ. ಇದೇ ತತ್ವವು ಸಮಾಧಿಜನ್ಯವಾದ ಈ ಆನಂದವನ್ನು ನಮ್ಮಲ್ಲಿ ಪ್ರತಿಯೊಬ್ಬನೂ ಪ್ರಯತ್ನಪಟ್ಟು ತಾನೇ ಪಡೆದುಕೊಂಡು ಮನದಟ್ಟು ಮಾಡಿಕೊಳ್ಳಬೇಕು. ಅದು ಹಾಗಿದೆ ಹೀಗಿದೆ ಎಂದು ವರ್ಣಿಸಿ ತಿಳಿಸುವುದು ಸಾಧ್ಯವಿಲ್ಲ. ಮನಸ್ಸಿನ ಪ್ರತ್ಯಯಕ್ಕೆ ಸಿಕ್ಕದಿರುವ ಆ ಆನಂದವನ್ನು ಮಾತಿನಿಂದ ತಿಳಿಸುವುದು ಹೇಗಾದೀತು? ಇಲ್ಲಿ ಒಂದು ಶಂಕೆ. ಹೊರಗಿನ ವ್ಯವಹಾರವನ್ನೆಲ್ಲ ಬಿಟ್ಟು, ಸಕಲ ಶಾಸ್ತ್ರೀಯ ಕರ್ಮಗಳನ್ನೂ ಬಿಟ್ಟು ಧ್ಯಾನ ಯೋಗಕ್ಕೆ ಕುಳಿತರೆ ನೀವು ಹೇಳುವ ಈ ಆನಂದವೂ ಸಿಕ್ಕದೆ ಹೋದರೆ ಏನು ಗತಿ? ಅಂಥ ಸಾಧಕನಿಗೆ ಮುಂದಿನ ಜನ್ಮದಲ್ಲಿ ಈ ಲೋಕದಲ್ಲಿ ಯಾವ ಫಲವಾಗುವುದು? ಪರಲೋಕದಲ್ಲಿ ಯಾವ ಫಲವಾಗುವುದು? ಇತ್ತ ಕರ್ಮಫಲವೂ ಇಲ್ಲದೆ ಯೋಗದ ಫಲವೂ ಇಲ್ಲದೆ ತ್ರಿಶಂಕುವಾಗುವನೋ ಏನೋ? ಸಾಧಕನಿಗೇನೋ ಶ್ರದ್ಧೆಯಿದೆ, ಆದರೆ ಪ್ರಯತ್ನವು ಪೂರ್ತಿಯಾಗಿಲ್ಲ. ಕರ್ಮವನ್ನು ಬಿಟ್ಟಿದ್ದಾನೆ, ಆದರೆ ಧ್ಯಾನವು ಪಕ್ವವಾಗಿಲ್ಲ. ಇಂಥವನಿಗೆ ಈ ಶರೀರವು ಬಿದ್ದ ಬಳಿಕ ಯಾವ ಫಲವಾಗುವುದು?
ಅರ್ಜುನನು ಈ ಪ್ರಶ್ನೆಯನ್ನು ಹಾಕಿರುತ್ತಾನೆ. ಭಗವಂತನು ಇದಕ್ಕೆ ಮೊದಲು ಹೇಳಿರುವ ಸಾಮಾನ್ಯವಾದ ಉತ್ತರವೇನೆಂದರೆ, ಯೋಗಿಗೆ ಈ ಲೋಕದಲ್ಲಿಯೂ ಕೆಟ್ಟಗತಿಯಾಗುವಂತಿಲ್ಲ, ಪರದಲ್ಲಿಯೂ ಕೆಟ್ಟಗತಿ ಆಗುವಂತಿಲ್ಲ. ಏಕೆಂದರೆ ಈ ಜನ್ಮದಲ್ಲಿ ಶರೀರವಿರುವವರೆಗಂತೂ ಧ್ಯಾನದ ಅಭ್ಯಾಸದಿಂದಾಗುವ ಆನಂದವನ್ನು ಪಡೆಯುತ್ತಿರುತ್ತಾನೆ. ಸಾಯುವಾಗ ಪರಮೇಶ್ವರ ಚಿಂತನೆಯು ಒಂದು ವೇಳೆ ತಪ್ಪಿದರೂ ಬಹು ದೀರ್ಘಕಾಲದವರೆಗೆ ಮಾಡಿದ ಯೋಗಾಭ್ಯಾಸದ ಫಲವಾಗಿ ಪರದಲ್ಲಿಯೂ ಉತ್ತಮ ಗತಿಯೇ ಆಗುವುದು. ಉತ್ತಮ ಸಾಧನವನ್ನು ಮಾಡಿದವನಿಗೆ ಕೆಟ್ಟ ಗತಿಯಾಗುವ ಸಂಭವವೂ ಇಲ್ಲವಷ್ಟೇ. ಇದು ಸಾಮಾನ್ಯವಾದ ಉತ್ತರವು. ಇನ್ನು ವಿಶೇಷವಾಗಿ ಯೋಗಿಗೆ ಇಂಥ ಗತಿಯೇ ಆಗುವುದೆಂದು ಭಗವಂತನು ಹೇಳುತ್ತಾನೆ. ಪ್ರಾಪ್ಯಂ ಪುಣ್ಯಕೃತಾಂ ಲೋಕಾನುಷಿತ್ವಾ ಶಾಶ್ವತಿ ಸಮಾಹ ಶುಚೀನಾಂ ಶ್ರೀಮತಾಂ ಗೇಹೆ ಯೋಗ ಭ್ರಷ್ಟೋಭಿಜಾಯತೆ. ಧ್ಯಾನ ಯೋಗಿಯು ಯಾವ ಕರ್ಮವನ್ನು ಮಾಡದಿರುವುದರಿಂದ ಅಧರ್ಮಿಷ್ಠನೆಂದು ಭಾವಿಸುವ ಹಾಗಿಲ್ಲ. ಧ್ಯಾನ ಯೋಗವೆಂಬುದು ಧರ್ಮ ಮೇಘವು. ಆ ಧರ್ಮಕ್ಕೆ ಸದ್ಗತಿ ಆಗಲೇಬೇಕಲ್ಲವೇ? ಧ್ಯಾನ ಮಾಡಿದರೆ ಏನಾಗುವುದೋ ಎಂದು ಅಂಜಿ ಸುಮ್ಮನಿರುವವನಿಗಿಂತಲೂ ಜಯಶೀಲನಾಗದೇ ಇದ್ದರೂ ಚಿಂತೆಯಿಲ್ಲ, ಧ್ಯಾನ ಯೋಗವನ್ನು ತತ್ಪರತೆಯಿಂದ ಅಭ್ಯಾಸ ಮಾಡಿದವನು ಎಷ್ಟೋ ಮೇಲು. ಸ್ಕೂಲಿನಲ್ಲಿ ಓದದೆ ಪರೀಕ್ಷೆಗೆ ಹೋಗದೇ ಇರುವವನಿಗಿಂತ ಓದಿ ಪರೀಕ್ಷೆಯಲ್ಲಿ ತೇರ್ಗಡೆಯಾಗದೆ ಇರುವವನು ಕೂಡ ಬಹಳ ಮೇಲಲ್ಲವೇ? ಇದಲ್ಲದೆ ಕರ್ಮ ಸನ್ಯಾಸವೆಂಬುದೇನು ಅಧರ್ಮವಲ್ಲ. ಅಧಿಕಾರಿಯಾದವನು ಸನ್ಯಾಸ ಮಾಡುವೆನೆಂದು ಸಂಕಲ್ಪಿಸಿದ ಮಾತ್ರದಿಂದಲೇ ಹಿಂದಿನ 7 ತಲೆಯವರು, ಹಿಂದಿನ 7 ತಲೆಮಾರಿನವರು, ಮುಂದಿನ 7 ತಲೆಯವರು ಉದ್ಧಾರವಾಗುತ್ತಾರೆ. ಅವನ ತಾಯಿಗೂ ಹೆಂಡತಿಗೂ ಮುಂದೆ ಪುಂಜನ್ಮವು ಬರುತ್ತದೆ ಎಂದು ಧರ್ಮಶಾಸ್ತ್ರಕಾರರು ನುಡಿದಿರುತ್ತಾರೆ. ಗೃಹಸ್ಥನೆಂದರೆ ಭಯವೆಂದರ್ಥ. ಸನ್ಯಾಸವನ್ನು ಸ್ವೀಕರಿಸುವಾಗ ಅಭಯದಾನ ಎಂಬ ಅಹಿಂಸಾ ಪ್ರತಿಜ್ಞೆಯನ್ನು ಮಾಡುತ್ತಾರೆ.
ಸನ್ಯಾಸಿಯಾದವನಿಗೆ ನನ್ನದು ಎಂಬುದೇ ಇಲ್ಲ. ಜನಕೃಪಾ ನೈಷ್ಠುರ್ಯ ಮುತ್ಸೃಜ್ಯತಾಂ ಎಂದಿರುವಂತೆ ಕೆಲವರಲ್ಲಿ ಕೃಪೆಯನ್ನು ಮತ್ತು ಕೆಲವರಲ್ಲಿ ನೈಷ್ಠುರ್ಯವನ್ನು ಮಾಡಬೇಕಾದ ಅವಶ್ಯಕತೆಯೇ ಸನ್ಯಾಸಿಗೆ ಬರುವುದಿಲ್ಲ. ಹೀಗೆ ಸರ್ವರಿಗೂ ಅಭಯ ದಾನವನ್ನು ಕೊಡುವ ಅಖಿಲಾತ್ಮನಾದ ಭಗವಂತನ ಚಿಂತೆಯಲ್ಲಿಯೇ ಜೀವನವನ್ನೆಲ್ಲ ಕಳೆಯುವ ಪುಣ್ಯಾತ್ಮನಿಗೆ ಎಂಥ ಗತಿಯಾದೀತು ಎಂದು ಸಂಶಯವನ್ನಾದರೂ ತಳೆಯುವುದಕ್ಕೆ ಕಾರಣವೇನಿದೆ? ಅವನು ಪುಣ್ಯಕರ್ಮಿಗಳ ಲೋಕಗಳನ್ನು ಪಡೆದು ಅಲ್ಲಿ ದೀರ್ಘಕಾಲದವರೆಗೆ ಸುಖವನ್ನು ಪಡೆಯುತ್ತಾನೆ. ಇನ್ನು ಅವನು ಮತ್ತೆ ಭೂಲೋಕದಲ್ಲಿ ಹುಟ್ಟಿದರೋ ಎಂದರೆ ಆಗಲಿ, ಅವನಿಗೆ ಎಲ್ಲಿಯೂ ಯಾವುದಕ್ಕೂ ಕೊರತೆ ಇರುವುದಿಲ್ಲ. ಶ್ರೀಮಂತರ ಮನೆಯಲ್ಲಿ ಹುಟ್ಟಿ ವಿವಿಧ ಭೋಗಗಳನ್ನು ಅನುಭವಿಸುತ್ತಾನೆ. ಲೋಕದಲ್ಲಿ ಐಶ್ವರ್ಯವಂತರು ಹಲವರು ಇರುತ್ತಾರೆ. ಆದರೆ ಶುಚಿಯಾದ ಆಚಾರವುಳ್ಳವರು ಆಗಿ ಸಿರಿವಂತರಾಗಿರುವವರು ಬಹಳ ಕಡಿಮೆ. ಅಂಥ ಜನ್ಮವು ಪೂರ್ವಜನ್ಮದ ಸುಕೃತದಿಂದ ಮಾತ್ರವೇ ದೊರೆಯತಕ್ಕದ್ದು. ತನ್ನ ಮನೆಯಲ್ಲಿರುವ ಧನವೆಲ್ಲ ಸದ್ವಿನಿಯೋಗವೇ ಆಗಿ ತನಗೆ ನಿಯಮದಿಂದ ಸುಖವನ್ನೇ ಕೊಡಬೇಕೆಂಬ ನಿಯಮವೇನೂ ಇಲ್ಲ. ಆದರೆ ಪುಣ್ಯವಂತರಿಗೆ ಮಾತ್ರ ಶುದ್ಧಾಚಾರವೂ ಇರುವುದರಿಂದ ಅವರಿಗೆ ಧನದಿಂದ ಆಗಬೇಕಾದ ಸುಖವೆಲ್ಲವೂ ಪೂರ್ಣವಾಗಿ ದಕ್ಕುತ್ತದೆ. ಹೀಗೆ ಯೋಗ ಭ್ರಷ್ಟನಾದವನಿಗೆ ದೊರಕುವ ಫಲವು ಇಷ್ಟರಲ್ಲಿಯೇ ಕೊನೆಗಾಣುವುದಿಲ್ಲ. ಅವನ ಸಾಧನವು ಹೆಚ್ಚು ಪಕ್ವವಾಗಿದ್ದರೆ ಅವನಿಗೆ ಮುಂದೆ ಯೋಗಿಗಳ ಮನೆಯಲ್ಲಿಯೇ ಜನ್ಮ ಉಂಟಾಗುತ್ತದೆ. ಸಾಮಾನ್ಯವಾಗಿ ಯೋಗಿಗಳಾಗಿರುವ ಮಹಾತ್ಮರ ಸಂಘವು ದೊರಕುವುದೇ ಕಷ್ಟ. ಹೀಗಿರುವಲ್ಲಿ ಅವರ ಮನೆಯಲ್ಲಿಯೇ ಹುಟ್ಟುವವರು ಎಂಥ ಧನ್ಯರು! ಏತದ್ಧಿ ದುರ್ಲಭತರಂ ಲೋಕೆ ಜನ್ಮ ಯದೀದೃಶಂ. ಇಂಥ ಜನ್ಮವು ಹಿಂದೆ ಹೇಳಿದ ಶುದ್ಧಾಚಾರದ ಪುಣ್ಯವಂತರ ಮನೆಯಲ್ಲಿ ಹುಟ್ಟುವುದಕ್ಕಿಂತಲೂ ಕಷ್ಟ. ಬುದ್ಧನು ಹೇಳಿದ ಒಂದು ದೃಷ್ಟಾಂತವನ್ನು ಇಲ್ಲಿ ನೆನಪಿಗೆ ತಂದುಕೊಳ್ಳುವುದು ಪ್ರಯೋಜನಕಾರಿಯಾಗಿರುವುದು.
ಒಂದು ಸಮುದ್ರದಲ್ಲಿ ಒಂದು ಆಮೆ ಇರುವುದಂತೆ. ಅದು ದಿವ್ಯ ಸಹಸ್ರ ಯುಗಕ್ಕೆ ಒಂದು ಸಲ ನೀರಿನ ಮೇಲೆ ತಲೆ ಹಾಕುವುದಂತೆ. ಅದೇ ಸಮುದ್ರದಲ್ಲಿ ಗಾಳಿಯ ಹೊಡೆತದಿಂದಲೂ ಅಲೆಗಳ ಹೊಡೆದಾಟದಿಂದಲೂ ಅತ್ತಿತ್ತ ಚಲಿಸುತ್ತಿರುವ ಒಂದು ನೊಗವಿರುವುದಂತೆ. ಆ ಆಮೆಯು ತನ್ನ ಕತ್ತನ್ನು ಆ ಮರದ ಕಂಡಿಯೊಳಕ್ಕೆ ಸಿಕ್ಕಿಸಿಕೊಳ್ಳುವ ಸಂಭವವು ಎಷ್ಟು ಮಟ್ಟಿಗೆ ಇದೆ? ನೆನಪಿರಲಿ, 1000 ದಿವ್ಯ ಸಹಸ್ರಯುಗದಲ್ಲಿ ಒಂದು ಬಾರಿ ತಲೆ ಹೊರಹಾಕುವ ಆಮೆ ಸಿಕ್ಕಿಕೊಳ್ಳುವ ಸಾಧ್ಯತೆ, ಸಂಭವನೀಯತೆ ಎಷ್ಟು ಮಟ್ಟಿಗೆ ಇದೆ? ಸತ್ಕುಲದಲ್ಲಿ ಯೋಗಿಗಳ ಮನೆಯಲ್ಲಿ ಹುಟ್ಟುವುದು ಅಷ್ಟೇ ಸುಲಭ ಸಾಧ್ಯ. ಆದರೆ ಧ್ಯಾನ ಯೋಗಿಯಾದವನಿಗೆ ಇಂಥ ಜನ್ಮವು ಸಿಕ್ಕಿಬಿಡುತ್ತದೆ. ಅವನಿಗೆ ಸಹಜವಾಗಿಯೇ ಅಲ್ಲಿ ಯೋಗದ ವಾಸನೆಯು ಎದ್ದುಕೊಂಡು ಬಿಡುತ್ತದೆ. ತತ್ರ ತಂ ಬುದ್ಧಿ ಸಂಯೋಗಂ ಲಭತೆ ಪೌರ್ವದೇಹಿಕಂ ಯತತೆ ಚ ತತೋ ಭೂಯ ಸಂಸಿದ್ಧೌ ಕುರು ನಂದನ. ಪೂರ್ವಾಭ್ಯಾಸೇನ ತೇನೈವ ಹ್ರಿಯತೆ ಹ್ಯವಶೋಪಿ ಸಹ ಜಿಜ್ಞಾಸುರಪಿ ಯೋಗಸ್ಯ ಶಬ್ದ ಬ್ರಹ್ಮಾತಿ ವರ್ತತೆ. ಕೆಲವರು ಪೂರ್ವ ಸಾಧನದ ಬಲದಿಂದ ಚಿಕ್ಕ ವಯಸ್ಸಿನಲ್ಲಿಯೇ ಯೋಗಾಭ್ಯಾಸಕ್ಕೆ ಮನಸ್ಸು ಮಾಡುತ್ತಾರೆ. ಆದರೆ ಕೆಲವರು ತಂದೆ ತಾಯಿಗಳು ಮಗನ ವ್ಯವಹಾರವು ಕೆಟ್ಟು ಹೋಗುವುದಲ್ಲ ಎಂದು ಅದಕ್ಕೆ ಅಡ್ಡಿ ಮಾಡುವುದುಂಟು. ಇದು ಶುದ್ಧ ಅವಿವೇಕತನ. ಭಾಗ್ಯವಶದಿಂದ ಇಂತಹ ಸತ್ಪುತ್ರರು ಹುಟ್ಟುವರೇ ಹೊರತು ಸಾಮಾನ್ಯವಾಗಿ ಹುಟ್ಟುವುದಿಲ್ಲ. ಆದ್ದರಿಂದ ನಮ್ಮ ಮಕ್ಕಳಲ್ಲಿ ಅಧ್ಯಾತ್ಮ ಸಾಧನೆಯ ವಾಸನೆಯಾದರೂ ಕಂಡುಬಂದರೆ ಅಡ್ಡಿ ಮಾಡುವುದರ ಬದಲು ನಮ್ಮ ಕೈಯಲ್ಲಾದ ಸಹಾಯವನ್ನೇ ಮಾಡಬೇಕು. ಇದರಿಂದ ನಮಗೂ ಪುಣ್ಯವುಂಟು. ಅಂಥವರು ನಿಜವಾಗಿ ಮಹಾತ್ಮರಾಗಿದ್ದರಂತೂ ನಮ್ಮ ಕುಲವೆಲ್ಲ ಉದ್ಧಾರವಾಗಿ ಬಿಡುತ್ತದೆ. ಧೀಮಂತರಾದ ಯೋಗಿಗಳ ಕುಲದಲ್ಲಿ ಹುಟ್ಟಿದ ಧ್ಯಾನ ಯೋಗಿಯು ಸಂಗೀತಗಾರರ ಮನೆಯಲ್ಲಿ ಹುಟ್ಟಿರುವ ಹುಡುಗನು ಸಂಗೀತವನ್ನು ಕೇಳಿ ಕೇಳಿಯೇ ಸಂಗೀತಗಾರನಾಗುವಂತೆ ಬೇಗ ಬೇಗನೆ ಯೋಗ ಸಾಧನೆಯಲ್ಲಿ ಮುಂದುವರಿಯುತ್ತಾನೆ. ಯಾರೋ ಅವನನ್ನು ಬಲಾತ್ಕಾರದಿಂದ ಯೋಗಕ್ಕೆ ಎಳೆಯುತ್ತಿರುವರೋ ಎಂಬಂತೆ ಪರಮಾತ್ಮನ ಚಿಂತೆಯಲ್ಲಿಯೇ ಕಾಲವನ್ನು ಕಳೆಯುತ್ತಾನೆ.
ಧ್ಯಾನ ಯೋಗವನ್ನು ಕುತೂಹಲದಿಂದ ಪ್ರವೇಶ ಮಾಡಿದರೆ ಸಾಕು, ಅಷ್ಟರಿಂದಲೇ ಕರ್ಮ ಫಲವೆಂಬ ಬ್ರಹ್ಮವನ್ನು ಮೀರಿ ಪರಬ್ರಹ್ಮದ ಚಿಂತೆಗೆ ಹಾತುವರಿಯುತ್ತಾನೆ. ಇನ್ನು ಪ್ರಯತ್ನಪೂರ್ವಕವಾಗಿಯೇ ಸಾಧನವನ್ನು ಮಾಡಿದರೆ ಹೇಳಬೇಕಾದದ್ದೇನು? ಸರ್ವ ಕಲ್ಮಶಗಳನ್ನು ನೀಗಿಕೊಂಡು ಪರಿಶುದ್ಧನಾಗಿ ಹಿಂದೆ ಅನೇಕ ಜನ್ಮಗಳಿಂದ ಹೊಂದಿದ ಯೋಗದ ಸಂಸ್ಕಾರದ ಫಲವಾಗಿ ಪರಬ್ರಹ್ಮವನ್ನೇ ಪಡೆಯುತ್ತಾನೆ. ಆದ್ದರಿಂದ ಧ್ಯಾನ ಯೋಗಿಗೆ ಎಲ್ಲ ದೃಷ್ಟಿಯಿಂದಲೂ ಉತ್ತಮವಾದ ಗತಿಯೇ ಕಾದುಕೊಂಡಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.